ಕೆಲವು ದಿನಗಳ ಹಿಂದೆ ಬಗರ್ ಹುಕುಂ ಸಭೆಗೆ ತಾಲೂಕು ಆಡಳಿತ ಸೌಧಕ್ಕೆ ಆಗಮಿಸಿದ್ದಂತಹ ಮಾನ್ಯ ಶಾಸಕರು ಅಲ್ಲಿರುವ ಹೊಸ ಮಳಿಗೆಗಳನ್ನು ನೀಡುವ ಮತ್ತು ಅವೈಜ್ಞಾನಿಕವಾಗಿ ಕಾಮಗಾರಿ ಕಟ್ಟಡಗಳ ಬಗ್ಗೆ ತಾಕೀತು ಮಾಡಿ ಅದರ ಬಗ್ಗೆ ಅಸಮಾಧಾನಗೊಂಡಿದ್ದು ಎಲ್ಲರಿಗೂ ತಿಳಿದ ವಿಚಾರ. ಚಳ್ಳಕೆರೆ ತಾಲೂಕು ಕೇಂದ್ರಾಡಳಿತ ಕಚೇರಿಗೆ ಬರುವ ಜನತೆಗೆ ಶೀಘ್ರವಾಗಿ ಶೌಚಾಲಯದ ಸಮಸ್ಯೆ ಎದ್ದು ಕಾಣುತ್ತಿದ್ದು, ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವವರಿಗೆ ಒಳಗೆ ಶೌಚಾಲಯ ವ್ಯವಸ್ಥೆ ಇದ್ದು ಅದನ್ನು ಕಾಯಲು ಒಬ್ಬ ಸೇವಕನು ಸಹ ನೇಮಿಸಲಾಗಿದೆ. ತಾಲೂಕು ಕಚೇರಿಯ ಕಂದಾಯ, ಸರ್ವೆ, ಆಹಾರ, ಭೂಮಿ, ನೋಂದಣಿ, ರಿಜಿಸ್ಟರ್ ಹೀಗೆ ಅನೇಕ ಇಲಾಖೆಗಳಲ್ಲಿ ತಮ್ಮ ಆಸ್ತಿ, ತೆರಿಗೆ, ಜಾಮೀ ಜಮೀನು ಮತ್ತು ಇನ್ನೂ ಅನೇಕ ಸಮಸ್ಯೆಗಳನ್ನು ಇಟ್ಟುಕೊಂಡು ಕಾರ್ಯನಿಮಿತ್ತ ಬರುವ ತಾಲೂಕಿನ ಜನತೆಗೆ ಶೌಚಾಲಯವಿಲ್ಲದೆ ಕಚೇರಿಯ ಆವರಣದಲ್ಲಿ ಶೌಚಕ್ಕೆ ಪರದಾಡುವ ಸಮಸ್ಯೆ ಇದ್ದು, ಈ ಸಂಬಂಧ ಪೊಲೀಸ್ ಠಾಣೆ ಮತ್ತು ಬೃಹತ್ ತಾಲೂಕು ಕಚೇರಿಯ ಎಡಗಡೆ ಹಿಂಭಾಗದಲ್ಲಿ ಅವೈಜ್ಞಾನಿಕವಾಗಿ ಕಟ್ಟಿದ ಶೌಚಾಲಯ ಉಪಯೋಗಕ್ಕೆ ಬಾರದೆ ಹಾಗೆಯೇ ಉಳಿದಿದೆ. ತದನಂತರ ಇತ್ತೀಚೆಗೆ ಕಚೇರಿಯ ಬಲಭಾಗದಲ್ಲಿ ಕಟ್ಟಿಸಿದಂಥ ಹೊಸದಾದ ಶೌಚಾಲಯ ಬಿಡುಗಡೆಗೊಂಡು ತೆರೆಯದೆ ನಿರ್ಬಂಧಿಸಲಾಗಿದ್ದು, ತಾಲೂಕು ಆಡಳಿತ ವ್ಯವಸ್ಥೆಯು ಶೀಘ್ರವಾಗಿ ಸ್ಪಂದಿಸಿ ಕಚೇರಿಯ ಆವರಣದಲ್ಲಿ ತಾಲೂಕು ಜನತೆಗೆ ಶೌಚಾಲಯದ ಭಾಗ್ಯ ವ್ಯವಸ್ಥೆ ಮಾಡಿಕೊಡಬೇಕಾಗಿದೆ.